ಜೀವನದ ಬಗ್ಗೆ ಹೆಂಗಿರಬೇಕು, ನಾವು ಯಾರನ್ನ ಫಾಲೋ ಮಾಡಬೇಕು, ಜಾತಿ ಧರ್ಮ ಎಲ್ಲ ಬಿಡಬೇಕು, ಒಬ್ಬರನ್ನೇ ಫಾಲೋ ಮಾಡಬಾರ್ದು, ಅದನ್ನೆಲ್ಲ ಹೇಳಿದ್ದಾರೆ. ನಮ್ಮನ್ನು ನಾವು ಎಲ್ಲ ಉತ್ತರನೂ ನಮ್ಮೊಳಗೆ ಇರುತ್ತೆ. ಸಿಂಪ್ಲಿ ನಾವೆಲ್ಲ ಹೊರಗಡೆ ಎಲ್ಲ ಹುಡ್ಕೊಂಡು ಅಡ್ಡಾಡಬಾರ್ದು.
ಸೂಪರ್ ಆಗಿತ್ತು, ಇನ್ನ 2 ಟೈಮ್ಸ್ ನೋಡಬಹುದು.
ಈಗಿನ ಪ್ರಪಂಚದಲ್ಲಿ ಏನಿದೆ ಅದನ್ನು ತೋರಿಸಿದ್ದಾರೆ. ಜನ ತಿಳ್ಕೋಬೇಕು, ಅದನ್ನು ತಿಳ್ಕೊಂಡ್ರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರುತ್ತೆ ಅನ್ನೋದು. ಜನಕ್ಕೆ ಈಗಿನಲ್ಲಿ ಏನಿದ್ರು ಬರೀ ಎಂಜಾಯ್ಮೆಂಟು, ಖುಷಿ ಅಷ್ಟು ಮಾತ್ರ ಬೇಕಾಗಿದೆ. ಮುಂದೆ ಹೆಂಗಿದೆ ಅನ್ನೋದನ್ನ ನೋಡ್ಬೇಕಷ್ಟೇ.
ಸೂಪರ್ ಸೂಪರ್ ಸರ್, ಸೂಪರ್, ಎಲ್ಲ ಸೂಪರ್.
ತುಂಬಾ ಚೆನ್ನಾಗಿದೆ, ಸೂಪರ್.
ಇನ್ನೊಂದು 15 ಸತಿ ನೋಡಬೇಕು.
ಸಖತ್ತಾಗಿದೆ ಮೂವಿ,
ಸೂಪರ್ ಆಗೈತೆ ಫಿಲಮ್ ಮಾತ್ರ. ಫೋಕಸ್ ಮೂವಿ ತುಂಬಾ ಚೆನ್ನಾಗಿದೆ, ಅರ್ಥ ಮಾಡ್ಕೊಂಡ್ರೆ ಸಾಕು.
ಅಲ್ಟಿ ಆಗಿದೆ ಬ್ರೋ, ಕೇಳಲೇ ಬೇಡ ಅಂತೇನಿಲ್ಲ, ಸಖತ್ತಾಗಿದೆ ಮೂವಿ. ಬಾಸ್ ಮೂವಿ ಅಂದ್ರೆ ಯಾವತ್ತೂ ಕಂಡಮಾಗಿರೋದೇ ಇಲ್ಲ.
4-5 ಸತಿ ನೋಡ್ಲೇಬೇಕಿದು ಫಿಲಮ್ ಅಂತ ಒಳ್ಳೆ ಫಿಲಮ್ ಇದು.
ಫುಲ್ ಅಬ್ನಾರ್ಮಲ್, 10 ಸಲ ನೋಡ್ಬೇಕು ಜನ, 10 ಸಲ ನೋಡ್ಬೇಕು. ಅರ್ಥ ಇದೆ, ಹುಡುಕಕ್ಕೆ 10 ಸಲ ನೋಡ್ಬೇಕು, ಅದನ್ನ ಅವ್ರು ಹೇಳಿರೋದು.
ಅಷ್ಟೆಲ್ಲ ನೋಡಿದ್ರೆ ಇನ್ನೂ ಕೂತಿದ್ದೀರಲ್ಲ, ಎದ್ ನಡೀರಿ ಅಂತ.
ಬರೀ ಇಲ್ಲಿಂದ ನೋಡ್ರೆ ಸಾಲಲ್ಲ, ಇಲ್ಲಿ ಇಲ್ಲಿ ಎರಡರಿಂದನೂ ನೋಡ್ಬೇಕು.